ಕಾವೇರಿ ಗರ್ಜನೆ ಕ್ಷೇತ್ರ ಸತ್ಯ ವಿಶೇಷವಾದಂತಹ ಈ ಯೂಟ್ಯೂಬ್ ಚಾನೆಲ್ನ ಎಲ್ಲ ಭಕ್ತಾದಿಗಳಿಗೆ ಅಮ್ಮನವರ ಮತ್ತು ಧೂತರಾಯ ಸ್ವಾಮಿಯ ಆಶೀರ್ವಾದ ಇರಲಿ ಅಂತ ಹೇಳಿ ದೇವಿನಲ್ಲಿ ಮತ್ತು ಧೂತರಾಯ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ತಮಗೂ ಸಹ ಶುಭ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಕ್ಷೇತ್ರ ಚಿಕ್ಕನಾಯಕನಹಳ್ಳಿಯ ಈ ವಿಶೇಷವಾದ ಶ್ರೀ ಮಹಾಲಕ್ಷ್ಮಿ ಮದ್ದರ ಲಕ್ಕಮ್ಮ ಧೂತರಾಯ ಸ್ವಾಮಿಯ ಈ ಪುಣ್ಯಕ್ಷೇತ್ರ ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಅವರವರ ಮನಸ್ಸಿನ ಇಚ್ಛಿತ ಎಲ್ಲ ಕಾಮನೆಗಳನ್ನು ಈಡೇರಿಸೋದ್ರಲ್ಲಿ ಬಹಳ ತುಂಬ ಮುಂಚೂಣಿನಲ್ಲಿದೆ. ಯಾಕೆ ಮುಂಚೂಣಿನಲ್ಲಿದೆ ಅಂತ ಹೇಳಿದರೆ, ಈ ಕ್ಷೇತ್ರ ನಿನ್ನೆಯೋ ಮೊನ್ನೆಯೋ ಅಥವಾ ಇರುವಾಗ ಯಾರದ್ದೋ ಒಬ್ಬರ ಲಾಲಸೆಗೋ ಸ್ಥಾಪನೆಯಾದ ಕ್ಷೇತ್ರವಲ್ಲ. ಸುಮಾರು 1000-1200 ವರ್ಷಗಳ ಹಿಂದೆ ಈ ದೇವಿಯು ಕೋಟೆಯನ್ನು ಕಾಯುವಂತಹ, ಕೋಟೆಗೆ ಕಾವಲಾಗಿದ್ದಂತಹ ದೇವತೆ. ಹೇಗೆ ಲಂಕಾಪಟ್ಟಣಕ್ಕೆ ಆ ಒಂದು ಲಂಕಿಣಿ ಅನ್ನುವಂತಹ ದೇವತೆಯು, ಲಂಕಿಣಿ ಅನ್ನುವಂತಹ ದೇವತೆ ಅಂತ ಅವ್ರು ಕರೀತಾರೆ, ನಮ್ಮ ದೃಷ್ಟಿನಲ್ಲಿ ರಾಕ್ಷಸಿ ಇರಬಹುದು. ಒಟ್ಟಾರೆಯಾಗಿ ಆ ಒಂದು ಕ್ಷೇತ್ರವನ್ನು ಕಾಪಾಡುವಂಥ ಕ್ಷೇತ್ರ ಪಾಲಕಿ ಹೇಗಿದ್ಲೋ ಅದೇ ರೀತಿಯಾಗಿ ಈ ಚಿಕ್ಕನಾಯಕನಹಳ್ಳಿಯ ವಿಶೇಷವಾದ ಕೋಟೆಯನ್ನು ಕಾವಲು ಕಾಯುವಂತಹ ಕಾವಲು ದೈವವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಂತಹ ಮಹಾತಾಯಿಯು ಬರ್ತಾ ಇತಿಹಾಸದ ಕಾಲಗರ್ಭದಲ್ಲಿ ಉದುಕು ಹೋಗಿ ಈಗ ಕಳೆದ 3.5 ದಶಕದಿಂದೀಚೆ ಪುನಃ ಕಾಲಗರ್ಭದಿಂದ ಹೊರಗೆ ಬಂದು ತನ್ನ ಸತ್ಯವನ್ನು ನಿರೂಪಣೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾಳೆ. ಅಮ್ಮನವರಿಗೆ ಇಲ್ಲಿ ವಿಶೇಷವಾಗಿ ಧೂತರಾಯ ಕಾವಲಾಗಿದ್ದಾನೆ. ಎಲ್ಲ ಕ್ಷೇತ್ರಗಳಲ್ಲೂ ಸಹ ಅಮ್ಮನವರಿಗೆ ಕಾವಲಾಗಿ ಒಂದೊಂದು ಭಂಟ ದೈವ ಅಂತ ಇದ್ದೇ ಇರುತ್ತೆ. ಯಾವುದೇ ಅಮ್ಮನವರ ವಿಶೇಷ ಶಕ್ತಿಪೀಠಗಳಿಗೆ ಹೋದರೂ ಅಷ್ಟಾದಶ ಶಕ್ತಿಪೀಠಗಳಲ್ಲೂ ಕಾಲಭೈರವ ದೇವರು ಮತ್ತು ಕೆಲವು ಶಕ್ತಿಪೀಠಗಳಲ್ಲಿ ವೀರಭದ್ರ ದೇವರು ಹೇಗೆ ಕಾವಲು ದೈವವಾಗಿರುತ್ತೋ ಹಾಗೆಯೇ ಈ ಕ್ಷೇತ್ರದಲ್ಲಿ ಅಮ್ಮನವರಿಗೆ ಧೂತರಾಯ ಸ್ವಾಮಿಯು ಕಾವಲು ದೈವನಾಗಿ, ಕಾವಲು ಭಂಟನಾಗಿ ಅಮ್ಮನವರನ್ನು ಯಾವಾಗಲೂ ಸದಾಕಾಲ ಕಾಪಾಡ್ತಾ ಇರ್ತಾನೆ. ಈ ವಿಶೇಷವಾದ ಶಕ್ತಿ ಕ್ಷೇತ್ರ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಮಾಂಗಲ್ಯ ಭಾಗ್ಯ ಸಿಗ್ತಾ ಇಲ್ಲ, ಮಾಂಗಲ್ಯ ಭಾಗ್ಯ ಸಿಕ್ಕಿ ಸಂಸಾರದಲ್ಲಿ ತೊಂದರೆ, ಬಹಳ ವಿಶೇಷವಾಗಿ ಮಕ್ಕಳಾಗ್ತಾ ಇಲ್ಲ, ಸಾಲದ ಸಮಸ್ಯೆ, ಶತ್ರು ಕಾಟ. ಕೆಲವೊಮ್ಮೆ ಹೇಗಾಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಶತ್ರುಗಳ ಕಾಟ ಜೊತೆಗೆ ಇದ್ದು ಜೊತೆಲೇ ತಿಂದುಂಡು ಮೋಸ ಮಾಡುವಂಥವ್ರು ತುಂಬ ಜನ ಆಗ್ಬಿಟ್ಟಿರ್ತಾರೆ. ಅಂತಹ ಜನರನ್ನು ಬಗ್ಗು ಬಡಿಯುವಂತಹ ವಿಶೇಷವಾದ ಶಕ್ತಿ ಇಲ್ಲಿ ಧೂತರಾಯ ಸ್ವಾಮಿನಲ್ಲಿರ್ತಕ್ಕಂಥದ್ದು. ನಿಮಗೇನಾದರೂ ಶತ್ರು ಕಾಟಗಳಿದ್ರೆ, ಹಿತಶತ್ರುಗಳ ಕಾಟವಿದ್ದರೆ ಮತ್ತು ಈ ನೆಗೆಟಿವಿಟಿ, ಮಾಟಮಂತ್ರದ ಸಮಸ್ಯೆ ತುಂಬ ಕಾಟ ಆಗ್ತಿದೆ. ಯಾರಾದರೂ ಒಬ್ಬರು ಮುಂದೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಜೀವನನೇ ಹಾಳು ಮಾಡಬೇಕು, ಅವ್ರು ಯಾವತ್ತೂ ಉದ್ಧಾರ ಆಗಬಾರ್ದು, ಅವ್ರ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳು ಯಾವುದೇ ಕಾರಣಕ್ಕೂ ಅವ್ರಿಗೆ ತೊಳ್ಕೊಳ್ಳೋಕೆ ಸಾಧ್ಯವೇ ಆಗಬಾರ್ದು, ಇನ್ನೊಂದಷ್ಟು ತುಂಬಬೇಕು ಅನ್ನುವಂತಹ ಮನಸ್ಥಿತಿ ಇಟ್ಕೊಂಡು ಹಲವಾರು ಜನ ನೆಗೆಟಿವ್ ಪ್ರಯೋಗ ಅಥವಾ ಮಾಟಮಂತ್ರದ ಪ್ರಯೋಗಕ್ಕೆ ಹೋಗ್ಬಿಟ್ಟಿರ್ತಾರೆ. ಅಂತಹ ನೆಗೆಟಿವಿಟಿಯಿಂದ ಯಾರೇ ಬಳಲ್ತಾ ಇದ್ರು ಇಲ್ಲಿ ಬಂದರೆ ಆ ಶತ್ರುಗಳ ದಮನ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಬೇಕಾಗಿಲ್ಲ. ನೀವು ಈ ಕ್ಷೇತ್ರಕ್ಕೆ ಬರಬೇಕಾಗಿರೋದು ಒಂದು ರೀತಿ ಖಾಲಿ ಹಾಳೆ ಇದ್ದಾಗೆ ಬರಬೇಕು. ಬಂದ ಮೇಲೆ ದೇವದೇವತೆಯವರು ತುಂಬುತ್ತಾರೆ, ನಿಮಗೇನಾಗಬೇಕು ಏನಾಗಬಾರ್ದು ಅಂತ ಅವ್ರು ಬರೆದು ಕಳಿಸ್ತಾರೆ. ನೀವು ಬಂದು ಸುಮ್ಮನೆ ದೇವರ ಪೂಜೆ ಮಾಡ್ಕೊಂಡು ಹೋಗೋಣ, ಮಾಡ್ಕೊಂಡು ಹೋಗಿ, ಅಡ್ಡಿ ಇಲ್ಲ, ಏನು ತೊಂದರೆ ಇಲ್ಲ. ಆದರೆ ನಿಮ್ಮಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ ಏನೂ ಇಲ್ಲ ಅಂದರೆ ಯಾವುದೂ ಸಹ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಬೇರೆಯವ್ರಿಗೇನೋ ಆಯಿತು, ಮತ್ತೊಬ್ರಿಗೆ ಇನ್ನೊಂದೇನೋ ಆಯಿತು ಅಂತ ಅನ್ನೋದಕ್ಕಿಂತ ವ್ಯಕ್ತಿಗಳಿಗೆ ಸ್ವ ಅನುಭವಗಳು ಅಂತ ಜಾಸ್ತಿ ಇರುತ್ತವೆ. ನಾವು ಹಲವಾರು ಕ್ಷೇತ್ರಗಳನ್ನು ಸುತ್ತಿರುವಂಥವ್ರು, ಹಲವಾರು ಕ್ಷೇತ್ರಗಳಿಗೆ ಭೇಟಿಯನ್ನು ಕೊಟ್ಟಿರುವಂಥವ್ರು, ಹಲವಾರು ಕ್ಷೇತ್ರಗಳ ದೇವದೇವಿಯರನ್ನು ಸಹ ನಾವು ನೋಡಿದ್ದೇವೆ. ಎಲ್ಲರ ಮೇಲೂ ಸಹ ನಮಗೆ ಅಗಾಧವಾದ ಪ್ರೀತಿಯೂ ಇದೆ, ನಂಬಿಕೆಯೂ ಇದೆ. ಆದರೆ ಈ ಕ್ಷೇತ್ರದಲ್ಲಿರುವಂತಹ ಈ ಮಹಾಲಕ್ಷ್ಮಿ ಮದ್ದರ ಲಕ್ಕಮ್ಮ ಮತ್ತು ದೂತರಾಯ ಸ್ವಾಮಿಯವರು ಯಾವ ರೀತಿಯಾಗಿ ನಮ್ಮನ್ನು ಪ್ರೀತಿಸ್ತಾರೆ ಅಂತಂದರೆ, ನಾವು ಅವರನ್ನು ಪ್ರೀತಿಸಬಾರದು ಅನ್ನುವಂಥ ಅವಕಾಶ ಕೊಡೋದೇ ಇಲ್ಲ, ಅಷ್ಟು ಪ್ರೀತಿಸ್ಬಿಡ್ತಾರೆ. ಎಲ್ಲರ ಜೀವನವನ್ನು ಸಹ ಸರಿ ಮಾಡೋಕ್ಕೆ ಶಕ್ತಿ ಇರ್ತಕ್ಕಂಥದ್ದು ಅಮ್ಮನಲ್ಲಿ, ಧೂತರಾಯನ ಸ್ವಾಮಿನಲ್ಲಿ. ನಮ್ಮ ಜೀವನದಲ್ಲೂ ಇದ್ದಂತಹ ಅನೇಕ ಕಷ್ಟಗಳನ್ನು, ನಷ್ಟಗಳನ್ನು, ಅದೇನೋ ಹೇಳೋಕ್ಕೆ ಸಾಧ್ಯವಾಗದ ಹಲವಾರು ರೀತಿಯಾಗಿರ್ತಕ್ಕಂತಹ ಕಬಂಧ ಬಾಹುವಿನ ಅನೇಕ ವಿಚಾರಗಳಲ್ಲಿ ಸಿಲುಕು ಹಾಕ್ಕೊಂಡಾಗಲೂ ಸಹ ದೈವ ನಾವು ನಂಬಿದರೆ, ನಾವು ಸತ್ಯವಾದ ದಾರಿಯಲ್ಲಿ ಇದ್ದರೆ ಕಾಪಾಡತ್ತೆ ಅನ್ನೋದಕ್ಕೆ ನಾವೇ ನಿದರ್ಶನ. ನಮ್ಮ ಸಮಸ್ಯೆಗಳನ್ನು ಸಹ, ಎಲ್ಲರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕೆ ನಮ್ಮ ಹತ್ರ ಬರ್ತಾರೆ, ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕೆ ನಾವು ಬರುವಂಥದ್ದು ಇಲ್ಲಿ. ಅಂದರೆ ಗುರುಗಳಿಗೇನೇ ದೇವರು ಆಶೀರ್ವಾದ ಮಾಡಿ ಇವತ್ತು ನಿಮ್ಮ ಕಣ್ಣು ಮುಂದೆ ನಾವು ಇದ್ದೀವಿ, ನಮ್ಮ ಮಾತನ್ನು ನೀವು ಕೇಳ್ತಾ ಇದ್ದೀರಿ ಅನ್ನೋದಕ್ಕೆ ಸಾಕ್ಷಿಯೇ ಈ ದೂತರಾಯ ಸ್ವಾಮಿ ಮತ್ತು ಮಹಾಲಕ್ಷ್ಮಿ ಮದ್ದರ ಲಕ್ಕಮ್ಮ. ನಮಗೆ ಒಳ್ಳೇದಾಗಿದೆ ಅಂದರೆ ನಿಮಗೆ ಒಳ್ಳೇದಾಗಲ್ವಾ? ಕ್ಷೇತ್ರಕ್ಕೆ ಬನ್ನಿ, ಅಮ್ಮನವರ ಕೃಪೆಗೆ ಪಾತ್ರರಾಗಿ, ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಅವ್ರಿಗೆ ಒಳ್ಳೇದಾಯಿತು, ಇವ್ರಿಗೆ ಒಳ್ಳೇದಾಯಿತು ಬೇಕಾಗಿಲ್ಲ, ಗುರುಗಳಿಗೆ ಒಳ್ಳೇದಾಗಿದೆ. ಗುರುಗಳ ಮಾರ್ಗದರ್ಶನ ನೀವು ಕೇಳ್ತಾ ಇದ್ದೀರಿ ಪ್ರತಿ ದಿವಸ. ನಮಗೆ ಒಳ್ಳೇದಾಗಿರೋದು ನಿಮಗೂ ಒಳ್ಳೇದಾಗಲಿ. ಕ್ಷೇತ್ರಕ್ಕೆ ತಾವೆಲ್ಲರೂ ಸಹ ಬನ್ನಿ, ಒಳ್ಳೇದಾಗಲಿ.